Jagadish Shettar BJP ಸೇರ್ಪಡೆಗೆ ಸಚಿವರು ಕೂಡ ಕಿಡಿಕಾರುತ್ತಾರೆ. ಶೆಟ್ಟರ್ BJP ಸೇರ್ಪಡೆ ಹಿಂದೆ IT, ED ಇರಬಹುದು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ರು. ಇನ್ನು ಧಕ್ಕೆ ತಂದ ಪಕ್ಷಕ್ಕೆ ಮತ್ತೆ ಯಾಕೆ ಹೋದ್ರೋ ಗೊತ್ತಿಲ್ಲ ಅಂತ ರಾಮನಗರದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಅವ್ರ ಕೈಗೆ ಏನೋ IT ಬಲ ಬಂದಿರ್ಬೇಕು ಅವ್ರ ಕೈಗೂ ಇರ್ಬೋದು ಹೇಳಕ್ಕ. ಈಗ ಸ್ಟಾರ್ ಕ್ಯಾಂಪೇನರ್ಸ್ ಯಾರ್ರೀ BJPಗೆ? CBI, IT, ED ಅವರೇ ಸ್ಟಾರ್ ಕ್ಯಾಂಪೇನರ್ಸು. ಈಗ ಇದು ಈ 3-4 ಸ್ಟಾರ್ ಕ್ಯಾಂಪೇನರ್ಸ್ ತೆಗೆದುಬಿಡಿ, 100% ಎಲ್ಲರೂ ಸೋಲ್ತಾರೆ. BJP ಎಲ್ಲ ಹೆದರ್ಸ ಬೆದರ್ಸ ತಂತ್ರ ಎಲ್ಲ ನಡೆದಿದೆ ಅಲ್ಲ. ಒಂದು ವಾಷಿಂಗ್ ಮಿಷಿನ್ ಅದ BJP ಅವ್ರ ಬಲ್ಲಿ. ಅವ್ರು ಏನು ಹೇಳ್ತಾರೆ, ನೀವು ಭ್ರಷ್ಟರು ಭ್ರಷ್ಟರು ಅಂತ ನಿಮ್ಗೆ ಹೇಳ್ತಾರೆ ಬೇರೆ ಪಕ್ಷದವರಿಗೆ. ಆ ಪಕ್ಷ ಅವರು BJP ಸೇರಿದ ತಕ್ಷಣ ಆ ವಾಷಿಂಗ್ ಮಿಷಿನಲ್ಲಿ ಹಾಕಿದ ತಕ್ಷಣ ಎಲ್ಲ ಸಾಫ್ ಆಗಿಬಿಡ್ತಾರೆ, ಎಲ್ಲ ಕ್ಲೀನ್ ಆಗಿಬಿಡ್ತಾರೆ. ನೀವು ಸೇರಿಲ್ಲ ಅಂದರೆ ನೀವು ಭ್ರಷ್ಟರು, ಅವು ಇವು IT ED ನಡೀತಾನೆ ಇರ್ತದೆ. 138 ವರ್ಷದ ಪಕ್ಷದ ಇತಿಹಾಸ ಇದೆ ನಮ್ಮದು. ಏನು ಅವ್ರು ಬರೋದ್ರಿಂದ ಹೋಗೋದ್ರಿಂದ ನಮ್ಮ ಪಕ್ಷದ ಅಸ್ತಿತ್ವ ಇದೆಯಾ? ಹಾಂ, 6 ತಿಂಗಳಲ್ಲಿ ನಮ್ಮದು 138 ವರ್ಷದ ತಪಸ್ಸು ಎಲ್ಲ ಹೋಗೋಕ್ಕಾಗತ್ತಾ? ಸುಮ್ಮನೆ ಏನೋ ನಾವು ಒಳ್ಳೆ ವ್ಯಕ್ತಿ ಇದ್ದಾರೆ, ಅವರ ಸಮಾಜದಲ್ಲಿ ಒಂದು ಮುಖಂಡತ್ವ ಇತ್ತು ಅಂತ ನಾವು ಕರ್ಕೊಂಡಿದ್ವಿ. ಸೋತರು ಅಂದ್ರೂ ಅವರಿಗೆ ನಾವು ಟಿಕೆಟನ್ನು ಕೊಟ್ಟು ಗೌರವವನ್ನು ಕೊಟ್ಟು ಅವ್ರು ತಿರಸ್ಕಾರ ಮಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ನಾವಂತೂ ಚೆನ್ನಾಗಿ ನೋಡ್ಕೊಂಡಿದ್ವಲ್ಲ.
Jagadish Shettar ಅವರು ಮುಖ್ಯಮಂತ್ರಿಗಳಾಗಿದ್ದವರು, ಅವರ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥವರು ಆಗಿದ್ದರು, ಸ್ಪೀಕರ್ ಆಗಿದ್ದರು, ಹಿರಿಯ ಸಚಿವರು. ಅವ್ರ ಪಕ್ಷದಲ್ಲಿ ಅವಮಾನ ಆಯಿತು ಅಂತೇಳಿ ನಮ್ಮ ಪಕ್ಷಕ್ಕೆ ಸೇರಿಕೊಂಡ್ರು. ನಮ್ಮ ಪಕ್ಷ ಅವ್ರಿಗೆ ಸೀಟು ಕೊಟ್ಟರು, ಸೋತರು. ಅದಾದಮೇಲೆ ವಿಧಾನ ಪರಿಷತ್ ಸದಸ್ಯರು ಕೂಡ ಮಾಡಿದರು. ನಾವೇನು ಅವ್ರಿಗೇನು ಗೌರವಕ್ಕೇನು ಕುಂದು ತಂದಿರಲಿಲ್ಲ. ಅವರ ಗೌರವಕ್ಕೆ ಕುಂದು ತಂದಿದ್ದು BJP ಪಕ್ಷ. ಮತ್ತೆ ವಾಪಸ್ ಅವ್ರು ಹೋಗಿದ್ದಾರೆ. ಯಾವ ಕಾರಣಕ್ಕೆ ಹೋಗಿದ್ದಾರೋ ನಮಗಂತೂ ಗೊತ್ತಿಲ್ಲ.
ಅವರು ತಮಗೆ ಅವಮಾನ ಆಗಿದೆ ಅಂತ ಬಂದರು,
ಸುಶ್ರಾವ್ಯವಾದ ಧ್ವನಿವರ್ಧಕದ ವ್ಯವಸ್ಥೆಗಾಗಿ ಶಶಿಕಲಾ ಸೌಂಡ್ಸ್ ಅಂಡ್ ಲೈಟ್ಸ್ ಮಣಿಪಾಲ್ ಇವರಿಗೂ ಇದರ ತಾಂತ್ರಿಕ ವಿಭಾಗದವರಿಗೂ ಕೂಡ ವಂದನೆಗಳು.
ಅವ್ರನ್ನ ಸ್ವಾಗತ ಮಾಡಿದ್ವಿ. ಅವರಾಗೆ ಬಂದರು, ಟಿಕೆಟನ್ನು ಕೊಟ್ವಿ. ಎಲೆಕ್ಷನಲ್ಲಿ ಸೋತರು. ನಮ್ಮೆಲ್ಲ ಕಾರ್ಯಕರ್ತರು ಅಲ್ಲಿ ಎಲ್ಲ ತ್ಯಾಗ ಮಾಡಿ ಅವರ ಇಲೆಕ್ಷನ್ನ ರಾತ್ರಿ ಹಗಲಿ ದುಡ್ದು ಕಾರ್ಯಕರ್ತರು ಎಲ್ಲ ಮಾಡಿದರು. 35,000ದಿಂದ ಸೋತರು. ಸೋತಾದ್ಮೇಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಮರ್ಯಾದೆ ಸಿಗಬೇಕು ನಮ್ಮ ಪಕ್ಷದಲ್ಲಿ ಅಂತ ಹೇಳಿ ಅವರನ್ನು ಮತ್ತೆ MLC ಮಾಡಿದ್ವಿ. ಯಾವುದೇ ರೀತಿಯಾದಂಥ ತೊಂದರೆ ಏನೂ ಇರಲಿಲ್ಲ. ಯಾಕೆ ವಾಪಸ್ ಹೋಗಿದ್ದಾರೆ ಅಂತೆ ನನಗಂತೂ ನನಗೆ ದಿಗ್ಭ್ರಮೆ ಇದು. ಬಂದರೆ ಯಾಕೆ?